PSI ಹಗರಣದಲ್ಲಿ ಬಿಜೆಪಿ ನಾಯಕನ ಹೆಸರು ಎಸ್ಐಟಿಯಿಂದ ಅಶ್ವಥ್ ನಾರಾಯಣ್ಗೆ ಗ್ರಿಲ್ ನಡೆಸಲಾಗ್ತಾ ಇದೆ. ಅಶ್ವಥ್ ನಾರಾಯಣ್ ಹೇಳಿಕೆಯನ್ನ ಎಸ್ಐಟಿ ದಾಖಲಿಸಿಕೊಂಡಿದೆ. ನನಗೂ ಈ ಹಗರಣಕ್ಕೂ ಯಾವುದೇ ನಂಟಿಲ್ಲ ಅಂತ ಹೇಳಿದ್ದಾರೆ ಅಶ್ವಥ್ ನಾರಾಯಣ್. ಅಭ್ಯರ್ಥಿಗಳ ಪರಿಚಯ ನನ್ಗಿಲ್ಲ ಅಂತ ಸಮರ್ಥನೆಯನ್ನ ಮಾಡಿಕೊಂಡಿದ್ದಾರೆ. ಯಾರಿಗೂ ಶಿಫಾರಸನ್ನ ಮಾಡಿಲ್ಲ ಅಂತ ಕೂಡ ಹೇಳಿದ್ದಾರೆ. ಮಾಗಡಿ ಅಭ್ಯರ್ಥಿಗಳ ಆಯ್ಕೆಯಲ್ಲಿ ಪ್ರಭಾವ ಬೀರಿದಂತ ಆರೋಪ ಅಶ್ವಥ್ ನಾರಾಯಣ್ ಮೇಲೆ ಇದೆ. ಅಶ್ವಥ್ ನಾರಾಯಣ್ ಪಾತ್ರ ಇದೆ ಅಂತ ಆರೋಪವನ್ನು ಮಾಡಲಾಗಿತ್ತು. ಸೊ ಈ ಹಿನ್ನೆಲೆಯಲ್ಲಿ ನೋಟಿಸ್ ಅನ್ನು ಕೊಟ್ಟಿತ್ತು ಎಸ್ಐಟಿ. ಇದೀಗ ಅವರನ್ನ ವಿಚಾರಣೆ ನಡೆಸಲಾಗಿದೆ. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹಲವರ ಬಂಧನ ಕೂಡ ಈಗಾಗಲೇ ಆಗಿರುವಂತದ್ದು. 2021ರ PSI ಲಿಖಿತ ಪರೀಕ್ಷೆಯ ಅಕ್ರಮ ಆರೋಪ, 545 PSIಗಳ ನೇರ ನೇಮಕಾತಿಯಲ್ಲಿ ನಡೆದಿರುವಂತಹ ಅಕ್ರಮ. ಈ ಹಿನ್ನೆಲೆಯಲ್ಲಿ ಎಸ್ಐಟಿಗೆ ಇದರ ತನಿಖೆಯನ್ನು ವಹಿಸಲಾಗಿದೆ. ಎಸ್ಐಟಿ ತನಿಖೆಯನ್ನ ನಡೆಸ್ತಾ ಇರೋದು. ತನಿಖೆಯಲ್ಲಿ ಅಕ್ರಮ ನಡೆದಿರೋದು ಸಾಬೀತಾಗಿದೆ. 52 ಅಭ್ಯರ್ಥಿಗಳು, ಎಡಿಜಿಪಿ, ಡಿವೈಎಸ್ಪಿ ವಿಚಾರಣೆ ಕೂಡ ಆಗಿತ್ತು ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ. ಕಾನ್ಸ್ಟೇಬಲ್ಗಳು, ಇನ್ಸ್ಪೆಕ್ಟರ್ಗಳು, ಮಧ್ಯವರ್ತಿಗಳು ಸೇರಿದಂತೆ 100ಕ್ಕೂ ಅಧಿಕ ಆರೋಪಿಗಳನ್ನ ಎಸ್ಐಟಿ ಬಂಧನ ಮಾಡಿತ್ತು. ಬನ್ನಿ ಬಗ್ಗೆ ಇನ್ನಷ್ಟು ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಚೇತನ್. ಇದೀಗ ನಮ್ಮ ಜೊತೆಗೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಚೇತನ್, ಇದೀಗ ಈ ಪ್ರಕರಣದಲ್ಲಿ ಅಶ್ವಥ್ ನಾರಾಯಣ್ ಅವರ ಹೆಸರು ಇದೀಗ ತಳುಕು ಹಾಕಿಕೊಂಡಿರೋದು, ವಿಚಾರಣೆಯನ್ನು ಕೂಡ ಎದುರಿಸಿದ್ದಾರೆ ಅಂತ ಏನೇನ್ ಡೀಟೇಲ್ಸ್ ಸಿಗ್ತಾ ಇದೆ?
ಮಧುಕರ್, ಹೌದು, ಅಂದ್ರೆ 2 ತಿಂಗಳ ಹಿಂದೆಯೇ ಒಂದು ವಿಚಾರಣೆಯನ್ನ ಎದುರಿಸಿರುವಂತದ್ದು. ಅಂದ್ರೆ ಅಶ್ವಥ್ ನಾರಾಯಣ ಒಂದಷ್ಟು PSI ಅಭ್ಯರ್ಥಿಗಳಿಗೆ ಶಿಫಾರಸನ್ನ ಮಾಡಿದ್ರು ಅನ್ನೋ ಒಂದು ಆರೋಪಗಳು ಕೇಳಿ ಬಂದಿತ್ತು. ಅದಕ್ಕೆ ತಕ್ಕಂತೆ ಒಂದಷ್ಟು ಎವಿಡೆನ್ಸ್ಗಳು ಕೂಡ SIT ಟೀಮ್ಗೆ ಲಭ್ಯವಾಗಿತ್ತು. ಹೀಗಾಗಿ ಅವರ ಹೇಳಿಕೆಯನ್ನ ದಾಖಲು ಮಾಡ್ಕೊಂಡಿದ್ದಾರೆ. ಅಂದ್ರೆ ಈ ರಾಮನಗರ, ತುಮಕೂರು, ಬೆಂಗಳೂರಿನ ಕೇಂದ್ರ ಅಂದ್ರೆ ಸುತ್ತಮುತ್ತ ಇರುವಂತಹ ಅಂದ್ರೆ ಬೆಂಗಳೂರಿಗೆ ಸಮೀಪದ ಜಿಲ್ಲೆಗಳಲ್ಲಿ ಒಂದಷ್ಟು ಅಭ್ಯರ್ಥಿಗಳಿಗೆ ಶಿಫಾರಸನ್ನ ಮಾಡಿದ್ರು. ಅಂದ್ರೆ 20ಕ್ಕೂ ಹೆಚ್ಚು ಅಭ್ಯರ್ಥಿಗಳಿಗೆ ಒಂದು ಶಿಫಾರಸನ್ನ ಮಾಡಿದ್ರು, ಎಕ್ಸಾಮ್ಗೆ ಮತ್ತೆ ಪತ್ರವನ್ನು ಬರೆದಿದ್ರು ಅನ್ನೋದ್ರ ಬಗ್ಗೆ ಒಂದಷ್ಟು ಆರೋಪಗಳು ಕೇಳಿ ಬಂದಿತ್ತು. ಮತ್ತೆ ಒಂದಷ್ಟು ಎವಿಡೆನ್ಸ್ಗಳು ಕೂಡ ಸಿಕ್ಕಿತ್ತು. ಹೀಗಾಗಿ ಅವರನ್ನ ಕರೆದು ಒಂದು ವಿಚಾರಣೆಯನ್ನ SIT ತಂಡ ಮಾಡಿರುವಂತದ್ದು. ಅವರು ಈ ವೇಳೆ ಯಾವುದೇ ರೀತಿಯ ಯಾವುದೇ ಅಭ್ಯರ್ಥಿಗೆ ನಾವು ಶಿಫಾರಸನ್ನ ನೀಡಿಲ್ಲ ಅನ್ನೋ ಒಂದು ಸ್ಪಷ್ಟನೆಯನ್ನು ಕೂಡ ಅಶ್ವಥ್ ನಾರಾಯಣ ಹೇಳಿಕೆಯನ್ನ ಕೊಟ್ಟಿರುವಂತದ್ದು. ಅಂದ್ರೆ CID ಕಚೇರಿಯಲ್ಲಿ ಈ ಒಂದು ಹೇಳಿಕೆಯನ್ನ ದಾಖಲು ಮಾಡ್ಕೊಂಡಿದ್ದಾರೆ SIT team. SIT team ಏನು ಅಶ್ವಥ್ ನಾರಾಯಣ್ ವಿರುದ್ಧ ಏನೆಲ್ಲ ಒಂದು ಆರೋಪಗಳು ಇತ್ತು, ಆ ಆರೋಪದ ಬಗ್ಗೆ ಎಲ್ಲವುದರ ಬಗ್ಗೆನೂ ಕೂಡ ಒಂದು ವಿಚಾರಣೆಯನ್ನು ನಡೆಸಿ ಒಂದು ಉತ್ತರವನ್ನ ಪಡ್ಕೊಂಡಿರುವಂತದ್ದು. ಸದ್ಯಕ್ಕೆ ಅವ್ರ ವಿರುದ್ಧ ಒಂದು 20ಕ್ಕೂ ಹೆಚ್ಚು ಅಭ್ಯರ್ಥಿಗಳಿಗೆ ಶಿಫಾರಸನ್ನ ಮಾಡಿದಂತಹ ಆರೋಪ ಕೇಳಿ ಬರ್ತಾ ಇತ್ತು. ಆ ಆರೋಪಕ್ಕೆ ಸ್ಪಷ್ಟನೆಯನ್ನು ಕೂಡ ಅಶ್ವಥ್ ನಾರಾಯಣ್ ನೀಡಿರುವಂತದ್ದು. ನಾನು ಯಾರಿಗೂ ಪತ್ರವನ್ನು ಕೂಡ ಬರ್ದಿಲ್ಲ, ಇವರ ಒಂದು ಶಿಫಾರಸ್ ಮಾಡಿ ಅಂತ ಅಂದ್ಬಿಟ್ಟು ಯಾವುದೇ ಅಧಿಕಾರಿಗಳಿಗೆ ಅಥವಾ ಯಾವುದೇ ಸರ್ಕಾರದ ಒಂದು ಪ್ರತಿನಿಧಿಗಳಿಗೂ ಕೂಡ ನಾನು ಪತ್ರ ಬರ್ದಿಲ್ಲ ಅಂತ ಅಂದ್ಬಿಟ್ಟು ಹೇಳಿಕೆಯನ್ನ ದಾಖಲು ಮಾಡಿರುವಂತದ್ದು. ಮಧುಕರ್.
Thank you Chetan ಡೀಟೇಲ್ಸ್ಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.